ಬ್ಯಾಡ
ಹೋಗೋ, ನಾನು ಹೇಳಕತ್ತೀನಿಲ್ಲ.
ಯವ್ವ, ಬ್ಯಾಡ ಹೋಗಿ. ಮೊದ್ಲ ಡಬ್ ಮಕ್ಕೊಂದ್ರ ರೂಢ ಆಯ್ತು ನಮ್ಗೆ, ಹಂಗ ಮಕ್ಕೋತೀನಿ.
ಅಪ್ಪಿ ಶಾಣೆ ಐತಿಯಲ್ಲ, ಹೋಗ ಬಾ, ನಾನೇ ಕೊಡ್ತೀನಿ ಬಾ.
ಬ್ಯಾಡ ಯವ್ವ, ಇನ್ನೊಂದು ಬೆಡ್ರೂಮ್ ಬ್ಯಾಡ. ಹಾ
ಬೆಡ್ರೂಮ್ದಾಗ ಬಾ, ನಾನೇ ಕೊಡ್ತೀನಿ.
ವಾಲೆವ, ಇಲ್ಲೇ ಇರ್ತಾನ, ತಂದ್ಕೊಡು.
ಕಾರ್ಕಿ ಕೊಡ್ತೀನಿ ಬಾರೋ.
ಏ ಬ್ಯಾಡ ಹೋಗ ಯವ್ವ, ಅಲ್ಲಿ ಏನಾರ ಏನಾರ ಇಟ್ಟಿರ್ತೀರಿ ಬೆಡ್ರೂಮ್ನ್ಯಾಗ.
ಅಲ್ಲಿ ಅವರು ನಿಮ್ಮ ಬಾರಿಸ್ತಿರ್ತಾರೆ ಮ್ಯೂಸಿಕ್, ನಿಮ್ಮ ಮ್ಯೂಸಿಕ್ ಎಕ್ಕೋ ಬಿಡ್ತಾರಲ್ಲ, ಎಕ್ಕೋ ಅಲ್ಲಿ ಮ್ಯಾಲಿಂದ ವಾಯ್ಸ್, ಅವಾಗ ವಾಯ್ಸ್ ಹೋಗ್ಬಿಡ್ತದೆ ಇಲ್ಲಿ,
ಏನು ಇಟ್ಟಿರಲ್ ಬಾರೋ. ನೀ
ಬಂದ್ರ
ಸರಿ ಬರಲ್ಲ.
ಬಂದ್ರ ನಾ ಹೇಳಿದ್ ಕೇಳ್ತಿಯಲ್ಲ ನೀ?
ಹಾಂ ಏನು ಹಾಸಿಗೆ ಹೋಗೋದಾಕ್ಲೆ?
ಸರ್ ನೀವು ಇದು ಮಾಡ್ರಿ,
ಹಾಸಿಗೆ ಹೋಗ್ಯಾಕ ಆಳುಗಳು ಅದಾರ.
ಮತ್ತೇನು ಮಾಡಲಿ?
ನೀ ಬಂದ್ರ
ಮೂ ಮಲ ಮತ್ಲಿ
ಇದು ಬರೋಬರ ತೋ.
ಮಲ ಮಚ್ಚ ಅಂತ ಹೇಳ್ದ ನಿನಗ?
ಅಲ್ಲ, ಮತ್ತೆ ಏನು ಮಾಡಲಿ?
ಆ ಏನು ಬ್ಯಾನಿ ಐತಿ ಮಲ ಮಚ್ಚ ಅಂತ ಹೇಳ್ದ ನಿನ್ಗ?
ಇಲ್ಲ ಕೇಳಕ್ ಬಂದ್ರ ಹಾಂ ಗೊತ್ತಾತಳೆ ಅವನು ನನಗೆ.
ನೀ ಬಂದ್ರ ಬಾರ.
ಕಾಟ ಏನಾರ ಅಳಗಾಡ್ತಿರ್ಬೇಕು, ಮಳಿ ಬಡಿ ಏನಾಗತ್ತೆ.
ಅಯ್ಯೋ ಶಿವನೇ, ನೋಡು, ಸುತ್ತಿ ಬಳಸಿ ಮಾತಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಬ್ಯಾಡ. ಹ್ಞೂ ಹೇಳ.
ನೀನು ಬೆಡ್ರೂಮ್ಗೆ ಬಂದ್ರ ಹೂ ಮಂಚದ ಮೇಲೆ ನಿನ್ನ ಮಲಗಿಸಿ ನಮ್ಮಿಬ್ಬರ ಆಸೆನ ಈಡೇರಿಸ್ಕೊಂಡು ನಿನ್ನನ್ನು ಅರಸ್ನಾನಾಗಿ ಮಾಡ್ತೀನಿ.
ಬಂದ್ರ ಹ್ಞೂ ಶಬ್ಬಾಷ್.
ಒಪ್ಕೊಂತಿ?
ಹಿಂಗೆ ಮಾಡಿ ಎಷ್ಟು ಮಂದಿ ಸಾಯಿ ಹೊಡೆದೇವು ಈಗ. ಹಾಂ, ನಿಮ್ಮಂಥ ಶ್ರೀಮಂತರ ಮನೆ ಹೆಣ್ಣು ಮಕ್ಕಳು ಕೆಲವೊಂದಿಷ್ಟು ಮಂದಿ ಹಿಂಗೆ ಇರ್ತೀರಿ. ಡ್ರೈವರ್ಗಳು ಮನಸ್ಸು ಮಾಡೀನಿ, ಹಾಲು ಕೊಡೋನ್ ಮೇಲೆ ಮನಸ್ಸು ಮಾಡೀನಿ, ಮನ್ಯಾಗ ಜೀತ ಇದ್ದವನ ಮೇಲೆ ಮನಸ್ಸು ಮಾಡೀನಿ. ಹಿಂಗೆ ಮಾಡಿ ಕಟ್ಕೊಂಡು ಗಂಡಗೆ ಮೋಸ ಮಾಡೋದು. ಅವಂಗ ಏನಾರ ಗೊತ್ತಾತಂದ್ರೆ ನಮ್ಮಂಥ ಬಡ ಮಕ್ಕಳನ್ನ ಸಣ್ಣಂಗೆ ಮರ್ಡರ್ ಮಾಡಿಸೋದು, ಇಲ್ಲ ಅಂದ್ರೆ ಜೈಲಿಗೆ ಕಳಿಸ್ಬಿಡೋದು.
ಏಯ್, ಜಾಸ್ತಿ ಮಾತಾಡಬೇಡ ನೀನು. ನಾನು ಹೇಳ್ದಂಗೆ ಕೇಳಿದೆ ಅಂದ್ರ ಚಲೋ, ಕೇಳಲಿಲ್ಲ ಅಂದ್ರ ನಾನು ರೇಪ್ ಮಾಡಕ್ ಬಂದಿ ಅಂತ ಸುಳ್ಳು ಸುಳ್ಳು ಅಪವಾದ ಹೊರಿಸಿ ಜೈಲಲ್ಲಿ ಒದ್ದು ಒಳಗೆ ಹಾಕಿಸ್ತೀನಿ ನೋಡು.
ಯಾಕವ? ಹ್ಞೂ ಎಂದ ಖಾಲಿ ಇರ್ತೀನಿ. ಸನ್ಮಾನ ಸನ್ಮಾನ ಇಟ್ಕೋಬೇಕಂತ ಮಾಡಿ ನಾನು.
ಭಾಳ ಓವರ್ ಆತಿದ್ಯಾಕ ನೀನು? ಆ ನನ್ನ ಸನ್ಮಾನ ಇಟ್ಕೋತ್ಯಾ?
ಸನ್ಮಾನ
ಕೋಲಾರ.
ನೀ ನಾನು ಹೇಳಿದ ಮಾತು ಕೇಳ್ತಿಲ್ಲ?
ಏ ಹೋಗಬೇ, ಉಂಡ ಮನೆ ಜನತೆ ಅನ್ಸೋ ಮನುಷ್ಯನ ಅಲ್ಲ. ಏಟ ಯಾಕೋ ಅಲ್ಲ ಕೆಲಸ ಕೊಟ್ಟು ಒಂದು ಹೊತ್ತು ಊಟ ಹಾಕತ್ತಾರ ಅಂದ್ಮೇಲೆ ಈ ಮನೆಗೆ ದ್ರೋಹ ಬಗ್ಯಾಕ ನನ್ನ ಮನಸ್ಸು ಒಪ್ಪಂಗಿಲ್ಲ. ಬ್ಯಾಡ ತಾಯಿ ಅಂತ ಬಾಲ್ವ ಒಪ್ಪಲ್ಲೇ.
ಒಪ್ಪಂಗಿಲ್ಲ? ಒಪ್ಪಲ್ಲ? ಕೇಳಲ್ಲ ನನ್ನ ಮಾತ?
ಏ ಬಾಯಲ್ಲೇ, ನಿಮ್ಮ ಮಾವೇನು ಸುಮ್ ಸುಮ್ಮ ಹೊರಗೆ ಏನು ಏನಾರ ಅವನು?
ನಮ್ಮ ಮಾವನು ಹಿಂಗ ಮಾಡದ್ನಪ್ಪ, ನಾ ಹೇಳಿದ ಮಾತು ಕೇಳೇ ಇಲ್ಲವ.
ಹಾಂ ಹಾಂ
ಅದಕ್ಕ ನಾನು ಹಿಡಿದು ರೇಪ್ ಮಾಡಕ್ ಬಂದ್ನು ಅಂತ ಸುಳ್ಳು ಸುಳ್ಳು ಆಮೇಲೆ ಅಪವಾದ ಹೊರಿಸಿ ಒದ್ದು ಮನೆಯಿಂದ ಹೊರ ಹಾಕಿಸ್ಬಿಟ್ಟ.
ಹಾಂ ಬರಬ್ಬರ್ ಮನಿಗೆ ಒಬ್ಬೊಬ್ಬಕ್ ನಿಂತಾರ ನಿನ್ನಂತಾರ ಸ್ವಸ್ಥ್ಯಾರ ಸಿಕ್ಕ್ರಂದ್ರ ಮನಿ ನಂದಾ ದೀಪ ನೋಡಿವ.
ನಾ ಹೇಳಿದ ಮಾತು ಕೇಳ್ಬೇಕಿಲ್ಲವ.
ಹ್ಞೂ ಪಾಪ ಕೇಳ್ಬೇಕಲ್ಲ ಅವ ಮತ್ತೆ.
ಈಗ ನೀ ಕೇಳ್ತಿಲ್ಲ,
ನಾನು ಕೇಳ್ತೀನಿ ನಮ್ಮ ನಾನು ಹೊರಗೆ ಹಾಕಿಸಿ ಎಲ್ಲಾರ. ಹ್ಞೂ ಬರಬ್ಬರ ಐತಿ ನಿಮ್ಮ ಮತ್ತು ನಿಮ್ಮ ಅತ್ತಿನೂ ನೀನು ಹೊರಗೆ ಹಾಕ್ಸತ್ತ.
ಕೇಳಕ್ಕಂದ್ರ ಹಂಗ ಮಾಡ್ತೀನಿ ಮತ್ತ. ಆಕಿದು ಭಾಳಪ್ಪ, ಆಕಿನೂ ಹಂಗ ಮಾಡಿದ್ಲ್ ಬಾ.
ಹ್ಞೂ ಹ್ಞೂ ಹಾಂ
ನಾ ಹೇಳ್ದ ಕೇಳ್ಕೊಂಡು ಬಿದ್ದಿರ್ಬೇಕಿಲ್ಲ. ನಾನು ಸೊಸೆಯಾಗಿ ಮನೆಗೆ ಬಂದ ದಿವಸನೇ ಬಾಯಿಗೆ ಬಂದಂಗ ಬೈದು ಆ ಜಾತಿ ಈ ಜಾತಿ ಹಂಗದ ಹಿಂಗದ ಅಂತ ಅವಮಾನ ಮಾಡಿಬಿಟ್ಟು ಬಿಡ್ತೀನೇನ್ ನಾನು?
ಪಾಪ ನಿನ್ನಂತ ಗರ್ತಿ ಗಂಗೋಗ ಅಂದ್ರೆ ಮತ್ತೆ ಬಿಡ್ತೀಯ ನಾನು? ಹೌದು, ಮತ್ತೆ ಅದಕ್ಕೆ ಆಕಿನೂ ಹೊರಗೆ ಹಾಕ್ಸಿ.
ಮತ್ತ ನನ್ನ ಗಂಡನೇ ದೇವ್ರಂತ ಪೂಜೆ ಮಾಡೋಣ ನಾನು.
ಅವ್ವ ಏನ ಯವ್ವ, ಗಂಡನ ಮೇಲೆ ಅಟ್ಟು ಜೀವನ ಅದಿ, ಅದಕ್ಕೆ ಅವ್ರ ಅಪ್ಪ ಅವನ್ ಹೊರಗೆ ಹಾಕಿ ಯವ್ವ ನೀ.
ಹ್ಞೂ, ಮತ್ತ
ಅಲ್ಲ, ಬ್ಯಾಡ ತಾಯಿ.
ಮತ್ತ ನಾ ಇಬ್ರು ಆರಾಮಾಗಿರ್ಬೇಕಾಗಿತ್ತಲ್ಲ, ಅದಕ್ಕೆ ಹಾಕಿದ್ನಿ.
ನಿನ್ನ ರೊಕ್ಕ ರೂಪಾಯಿ ಇಲ್ಲ, ಈ ಯಾವ್ದ ರೊಕ್ಕ ರೂಪಾಯಿ ಆಸೆ ತೋರಿಸಿದ್ರು ನಾನು ಅಲ್ಲಿ.
ಈಗ ನಾ ಹೇಳಿದ್ ಕೇಳ್ತಿ ಇಲ್ಲ ನೀನ? ಕೇಳಲ್ಲ ಕೇಳಲ್ಲ ನೋಡ.
ಏ ವಾಲಿ ಹೋಗವ. ಏ ಸರಿ ಬೇ, ಮುಟ್ಟಬಾರ್ದು, ಸೆಟ್ ಐತ್ ನನಗೆ. ಸರಿ ವಾಲ್ಯ ತಿಳಕ್ನಲ್ಲ, ಮತ್ತೆ ಹೇಳ್ತ ನಿನ್ ಗಂಡ ಮುಂದೆ ಹೇಳ್ತ ಮತ್ತ. ನಿನ್ ಗಂಡ ಬಂದಂದ್ರ ಅವ್ನ ಮುಂದೆ ಹೇಳ್ತಾನ ಮತ್ತೆ.
ಕೇಳವಲ್ಲ ಬಟನ್ ಮಾತು.
ಕೇಳಂಗಿಲ್ಲ.
ಆ?
ಶಿರೋಳ ಸ್ಮೂನು ಹಿಂಗ ಜಗ್ಗಾಡ್ತಾಳ, ನಾನು ಆಕಿ ಮಾತ ಕೇಳಿಲ್ಲ, ನಾನು ನೀನ್ ಮಾತಾಡ್ತೀನಿ.
ಯಾರಿಗೆ? ಆ? ಅಯ್ಯಯ್ಯೋ, ಬರ್ರಿ ಬರ್ರಿ ನೋಡ್ರಿ, ಇವನು ನನ್ನ ರೇಪ್ ಮಾಡಕ್ ಬಂದಿದ್ದ. ಮೊನ್ನೆ ನಮ್ಮ ಮಾವ, ಇವತ್ತ ಇವ, ಮುಂದ್ ಯಾವ ನೀವ
Wow, fantastic, very fine.
ಓದಿರ ಹಾಕಿ.
ಅದು ಬರ್ರಿ.
ಏಯ್, ಈ ನಿನ್ನ ಕಾಮ ಚಪಲದ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಿದೆ.
ಅವನಿಗೆ ಓದಿ ಅಂದ್ರೆ
ಹೇಳು, ನನ್ನಿಂದ ನಿನಗೆ ಏನಾಗಬೇಕಾಗಿತ್ತು ಹೇಳು. ನನಗೆ ಯಾಕೆ ಮೋಸ ಮಾಡಿದ್ಯಾ? ನನಗೆ ಯಾಕೆ ಮೋಸ ಮಾಡಿದ್ಯಾ?
ಹೇಳ್ತೀನಿ ಹೇಳ್ತೀನಿ, ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ. ನೋಡ್ರಿ, ನಮ್ಮ ತಾಯಿಗೆ ತುಂಬಾ ಹಣದ ಆಸೆ. ನನ್ನ ಚಿಕ್ಕ.